ನಮ್ಮ MULBAGAL ವಿಧಾನಸಭಾ ಕ್ಷೇತ್ರದ ನಮ್ಮ ನಾಯಕರಾದಂತಹ ಕೊತ್ತೂರು ಮಂಜುನಾಥ್ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಅಭ್ಯರ್ಥಿಗಳಾದಂತಹ ಆದಿನಾರಾಯಣ್ ಅಣ್ಣನವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ನಾಯಕರು ಅವನಿ ಬ್ಲಾಕ್ನ ಅಧ್ಯಕ್ಷರಾದಂತಹ ನೀಲ್ಕಂಠಣ್ಣ ಮತ್ತು ಕಸ್ಬಾ ಬ್ಲಾಕ್ನ ಅಧ್ಯಕ್ಷರಾದಂತಹ ಅಮಾನನ್ನ ಒಂದು ನಿರ್ದೇಶನದಂತೆ ಇವತ್ತು ನಮ್ಮ ನಾಯಕರಾದಂತಹ ಗುಜ್ನಹಳ್ಳಿ ಮಂಜಣ್ಣ ಅವರ ಒಂದು
ಆದೇಶದ ಮೇರೆಗೆ.
ನೇತೃತ್ವದಲ್ಲಿ ನಮ್ಮ ಶಂಕರೇಗೌಡರು, ನಮ್ಮ ಜಮನಹಳ್ಳಿ ಕೃಷ್ಣಣ್ಣ, ನಮ್ಮ ಎಲ್ಲ ಮುಖಂಡರು ಇವತ್ತು ನಾರಾಯಣ ರೆಡ್ಡಣ್ಣ ಇರ್ಬೋದು, ಎಲ್ಲ ನಮ್ಮ ನಾಗರಾಜಣ್ಣ ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಿದ್ದಾರೆ. ಈ ಭಾಗವಹಿಸಿದ ಮುಖ್ಯ ಉದ್ದೇಶ ನಮ್ಮ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಸಾಹೇಬ್ರು ಏನಿದ್ದಾರೆ ಅವ್ರಿಗೆ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವು ಪಕ್ಷದ ವತಿಯಿಂದ ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಪ್ರತಿ ಎಲ್ಲ ನಮ್ಮ ನಾಯಕರು ಕೂಡ ನಾನು ಧನ್ಯವಾದ ತಿಳಿಸ್ತಾ ಇದ್ದೇನೆ. ನಮ್ಮ MULBAGAL ವಿಧಾನಸಭಾ ಕ್ಷೇತ್ರದ ನಮ್ಮ ನಾಯಕರಾದಂತಹ ಕೊತ್ತೂರು ಮಂಜುನಾಥ್ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಅಭ್ಯರ್ಥಿಗಳಾದಂತಹ ಆದಿನಾರಾಯಣ್ ಅಣ್ಣನವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ನಾಯಕರು ಅವನಿ ಬ್ಲಾಕ್ನ ಅಧ್ಯಕ್ಷರಾದಂತಹ ನೀಲ್ಕಂಠಣ್ಣ ಮತ್ತು ಕಸ್ಬಾ ಬ್ಲಾಕ್ನ ಅಧ್ಯಕ್ಷರಾದಂತಹ ಅಮಾನನ್ನ ಒಂದು ನಿರ್ದೇಶನದಂತೆ ಇವತ್ತು ನಮ್ಮ ನಾಯಕರಾದಂತಹ ಗುಜ್ನಹಳ್ಳಿ ಮಂಜಣ್ಣ ಅವರ ಒಂದು
ಆದೇಶದ ಮೇರೆಗೆ.
ನೇತೃತ್ವದಲ್ಲಿ ನಮ್ಮ ಶಂಕರೇಗೌಡರು, ನಮ್ಮ ಜಮನಹಳ್ಳಿ ಕೃಷ್ಣಣ್ಣ, ನಮ್ಮ ಎಲ್ಲ ಮುಖಂಡರು ಇವತ್ತು ನಾರಾಯಣ ರೆಡ್ಡಣ್ಣ ಇರ್ಬೋದು, ಎಲ್ಲ ನಮ್ಮ ನಾಗರಾಜಣ್ಣ ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಿದ್ದಾರೆ. ಈ ಭಾಗವಹಿಸಿದ ಮುಖ್ಯ ಉದ್ದೇಶ ನಮ್ಮ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಸಾಹೇಬ್ರು ಏನಿದ್ದಾರೆ ಅವ್ರಿಗೆ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಾವು ಪಕ್ಷದ ವತಿಯಿಂದ ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಪ್ರತಿ ಎಲ್ಲ ನಮ್ಮ ನಾಯಕರು ಕೂಡ ನಾನು ಧನ್ಯವಾದ.